ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಯಾರೆಲ್ಲ 19ನೇ ಕಂತಿನ ಹಣನ ಪಡ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ 20ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರ್ತೀರಾ 100% ಅಲ್ವಾ? ಸೊ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಿಷ್ಟೇ ಅಲ್ಲ, 19ನೇ ಕಂತಿನ ಹಣನೂ ಕೂಡ ಇನ್ನು ಎಷ್ಟು ಜನರಿಗೆ ಹಣ ಬರಬೇಕು, ಇದುವರೆಗೂ ಎಷ್ಟು ಜನರ ಖಾತೆಗೆ ಆಲ್ರೆಡಿ ಜಮಾ ಆಗಿದೆ, ಉಳಿದಂಥವ್ರಿಗೆಲ್ಲ ಎಷ್ಟನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ತುಂಬ ಜನ ಜನವರಿ ತಿಂಗಳ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ, ಅದ್ರ ಬಗ್ಗೆನೂ ಕೂಡ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಇದೆಯಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲು 19ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಬಿಡೋಣ. 19ನೇ ಕಂತಿನ ಹಣ ಇದುವರೆಗೂ 80%ಕ್ಕಿಂತ ಜಾಸ್ತಿ ಫಲಾನುಭವಿಗಳು ಆಲ್ರೆಡಿ ಜಮಾ ಆಗಿದೆ. ಕೇವಲ ಉಳಿದಿರುವಂಥದ್ದು ಇನ್ನೊಂದು 15%, 10-15% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬರಬೇಕಾಗಿರುವಂಥದ್ದು. ಆಲ್ಮೋಸ್ಟ್ ಎಲ್ಲರ ಖಾತೆಗಳಿಗೂ ಕೂಡ 19ನೇ ಕಂತಿನ ಹಣ ಜಮಾ ಆಗಿದೆ. ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಉಳಿದಂಥ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಕೇವಲ ಒಂದು 2 ದಿನ ಇರಬಹುದು ಅಷ್ಟೇ. 2 ದಿನ 3 ದಿನದಷ್ಟರಲ್ಲಿ 19ನೇ ಕಂತಿನ ಹಣ ಕಂಪ್ಲೀಟಾಗಿ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗುತ್ತೆ. ಇದುವರೆಗೂ ಒಂದು 80-85% ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ್ಯಂಡ್ ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲಿ ಕಮ್ಯುನಿಟಿ ಪೋಸ್ಟನ್ನು ಕೂಡ ನಾನು ನೋಡಿದೆ, ಅಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಹೇಳಿದಾಗಿನ 80%ಕ್ಕಿಂತ ಜಾಸ್ತಿ ಜನ ಕಮೆಂಟ್ ಮಾಡಿದ್ದಾರೆ, ಹಣ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಜನ ನನಗೆ ವೀಡಿಯೋಗಳಿಗೂ ಕೂಡ ಕಮೆಂಟ್ ಮಾಡಿದ್ದಾರೆ, 19ನೇ ಕಂತಿನ ಹಣ ಬಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು ಈಗ ಒಂದು 2-3 ದಿನದಿಂದ ಕಮೆಂಟ್ನ ಮಾಡಿದರು. ಸೊ ಇವಾಗ ನಿನ್ನೆ ಮೊನ್ನೆಯಿಂದ ಮತ್ತೆ ಕಮೆಂಟ್ ಮಾಡ್ತಾ ಇದ್ದಾರೆ, ಹಣ ರಿಸೀವ್ ಆಯಿತು ಬಂತು ಅಂತ ಹೇಳ್ಬಿಟ್ಟು. ಸೊ ತುಂಬ ಜನರಿಗೆ ಬರ್ತಾ ಇದೆ, ಎಲ್ಲರಿಗೂ ಕೂಡ ಬರುತ್ತೆ. ಇನ್ನೊಂದು 2-3 ದಿನದಷ್ಟರಲ್ಲಿ ಎಲ್ಲರಿಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ 19ನೇ ಕಂತಿನ ಹಣ. ಈಗ 19ನೇ ಕಂತಿನ ಹಣನ ಪಡ್ಕೊಂಡು 20ನೇ ಕಂತಿನ ಹಣಕ್ಕೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರಲ್ವಾ, ಈ ತಿಂಗಳು 30, 31ನೇ ತಾರೀಕಷ್ಟರಲ್ಲಿ 20ನೇ ಕಂತಿನ ಹಣನೂ ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತುಂಬ ಜನ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಲ್ಲದೆ ಬೇರೆ ಬೇರೆ ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಹಣನೇ ಬಿಡುಗಡೆ ಆಗೋಗಿದೆ, ಈ 10 ಜಿಲ್ಲೆಗೆ ಬಂದಿದೆ, ಈ 20 ಜಿಲ್ಲೆಗೆ ಬಂದಿದೆ ಅಂತ ಬೇರೆ ವೀಡಿಯೋ ಮಾಡ್ತಾ ಇದ್ದಾರೆ. ಸೊ ಅವಾಗ ಜನಗಳಿಗೆ ಏನಾಗುತ್ತೆ ನೋಡಿದಾಗ, ಓ ಬಿಡುಗಡೆ ಆಗಿರಬೇಕು, ನಮಗಿನ್ನೂ ಬಂದಿಲ್ವಲ್ಲ, ಯಾವಾಗ ಬರುತ್ತೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ 20ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದರೆ ಇಮಿಡಿಯೇಟಾಗಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬಟ್ ಪ್ರೆಸೆಂಟು ಇನ್ನೂ ಯಾವ ಜಿಲ್ಲೆಗೂ ಕೂಡ ಬಂದಿಲ್ಲ, ಯಾವ ಒಬ್ಬರು ಫಲಾನುಭವಿಗಳಿಗೂ ಕೂಡ 20ನೇ ಕಂತಿನ ಹಣ ಬಂದಿಲ್ಲ, ಓಕೆನಾ? ಸೊ ಇವಾಗ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತೇಳ್ಬಿಟ್ಟು.
20ನೇ ಕಂತಿನ ಹಣ ಇನ್ನೊಂದು 3-4 ದಿನದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಿರುವಂಥದ್ದು. ಅಂದರೆ ಆಲ್ರೆಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಂತ. 20ನೇ ಕಂತಿನ ಹಣ ನಮ್ಮ ಇಲಾಖೆಗೆ ಆಲ್ರೆಡಿ ಬಂದಿದೆ. ಇನ್ನು 3-4 ದಿನದಲ್ಲಿ ನಾವು 20ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ನಿನ್ನೆ ಚಿಕ್ಕಮಂಗ್ಳೂರಲ್ಲಿ ಒಂದು ಸಮಾವೇಶದಲ್ಲಿ ಅವರು ಅಪ್ಡೇಟನ್ನು ಕೊಟ್ಟರು. ಇನ್ನು 3-4 ದಿನದಲ್ಲಿ 20ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಸೊ 3-4 ದಿನ ಅಂತಂದರೆ ಬಹುಶಃ ಈ ತಿಂಗಳು ಬರೋದು ಡೌಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು 29ನೇ ತಾರೀಕು, ಇವನ್ ಉಳಿದಿರೋದು ಕೇವಲ 2 ದಿನ ಮಾತ್ರನೇ, 30, 31. ಸೊ ಹಾಗಾಗಿ ಬಹುಶಃ ಜೂನ್ ಮೊದಲನೇ ವಾರದಲ್ಲಿ ನೀವು ಎಕ್ಸ್ಪೆಕ್ಟೇಷನ್ನ ಮಾಡ್ಬೋದು. ಜೂನ್ ಒಂದು 5ನೇ ತಾರೀಕು ಒಳಗಡೆನೆ ಬರ್ಬೋದು, ಅಥವಾ 3-4 ದಿನ ಅಂತ ಹೇಳ್ಬಿಟ್ಟು ಅವರು ನಿನ್ನೆ ಹೇಳಿದ್ರಲ್ವಾ. ಸೊ ಅಲ್ಲಿಗೆ ಇವತ್ತು 29, 30, 31 ಅಂದರೆ ಬಹುಶಃ 30ನೇ ತಾರೀಕು 31ನೇ ತಾರೀಕು ಕೂಡ ಬಿಡುಗಡೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ನೋಡೋಣ, ವೆಯ್ಟ್ ಮಾಡೋಣ. ಏನಾದರೂ ಬಿಡುಗಡೆ ಆಯಿತು, ಎಲ್ಲರ ಫಲಾನುಭವಿಗಳ ಖಾತೆಗೆ ಆಲ್ರೆಡಿ ಜಮಾ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸೊ ಈ ಸರಿನೂ ಕೂಡ 19ನೇ ಕಂತಿನ ಹಣ ಯಾವ ರೀತಿಯಾಗಿ ಬಂತಲ್ವಾ, ಹಂತ ಹಂತವಾಗಿ ಅಂದರೆ 3 ಹಂತದಲ್ಲಿ ಬಿಡುಗಡೆ ಮಾಡಿದ್ರಲ್ವಾ. ಸೊ ಅದೇ ರೀತಿಯಾಗಿ 20ನೇ ಕಂತಿನ ಹಣನೂ ಕೂಡ ಬರುವಂಥದ್ದು. ಮೊದಲ ಹಂತದಲ್ಲಿ ಒಂದು 30-40 ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ, ಇನ್ನು ಮೂರನೇ ಹಂತದಲ್ಲಿ ಉಳಿದಂಥ ಎಲ್ಲ ಫಲಾನುಭವಿಗಳಿಗೂ ಕೂಡ ಟೋಟಲ್ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾರಂತೆ. ಫಸ್ಟೇನೆ ಹೇಳಿದರು 19, 20ನೇ ಕಂತಿನ ಹಣದಲ್ಲಿ ಸ್ವಲ್ಪ ನಮಗೆ ಲೆಕ್ಕಾಚಾರದಲ್ಲಿ ವ್ಯತ್ಯಾಸ ಆಗಿದೆ. ಸೊ ಹಾಗಾಗಿ 19ನೇ ಕಂತಿನ ಹಣ ಯಾವ ರೀತಿಯಾಗಿ ಬಂತು ಅದೇ ರೀತಿಯಾಗಿ 20ನೇ ಕಂತಿನ ಹಣ ಬರುವಂಥದ್ದು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಆ 20ನೇ ಕಂತಿನ ಹಣನೂ ಕೂಡ 3 ಹಂತದಲ್ಲಿ ಬರುತ್ತೆ. ಸ್ವಲ್ಪ ನಿಧಾನ, ಒಂದೇ ಸರಿ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗಲ್ಲ. ಅಂದರೆ ಇವತ್ತು ಬಿಡುಗಡೆ ಆಯಿತು ಅಂದರೆ ಇವತ್ತೇ ಎಲ್ಲರ ಖಾತೆಗಳಿಗೂ ಕೂಡ ಬರೋದಿಲ್ಲ, ಒಂದು ಸ್ವಲ್ಪ ತುಂಬ ಟೈಮ್ ತಗೊಳುತ್ತೆ, ಒಂದು 15-20 ದಿನನೇ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಬರುತ್ತೆ 20ನೇ ಕಂತಿನ ಹಣ, ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಬೇಜಾರಾಗ್ಬಿಡುತ್ತೆ. ಅಂತಂದರೆ ಅಕ್ಕಪಕ್ಕದ ಮನೆಯವರೇ ಇರ್ತಾರೆ, ಫ್ರೆಂಡ್ಸೇ ಇರ್ತಾರೆ, ಅವರಿಗೆ ಬಿಡುಗಡೆ ಆಗೊಂದು 2 ದಿನದಿಷ್ಟರಲ್ಲೇ ಹಣ ಬಂದುಬಿಡುತ್ತೆ. ಇನ್ನು ಅವರಿಗೆ ಹಣ ಬಿಡುಗಡೆ ಆಗಿ ಒಂದು 15 ದಿನ ಆಯಿತು, 20 ದಿನ ಆದರೂ ಕೂಡ ಹಣ ಬಂದಿರಲ್ಲ. ಸೊ ಅಂಥವ್ರಿಗೆಲ್ಲ ನಿಜವಾಗ್ಲೂ ಬೇಜಾರಾಗೋದು ಸಹಜನೇ ಅಲ್ವಾ. ಸೊ ಇವಾಗ PM Kisan Yojana ಹಣ ಯಾವ ರೀತಿಯಾಗಿ ಬರುತ್ತೆ ನೋಡಿ, ಬಿಡುಗಡೆ ಆಗಿ 2-3 ದಿನದಷ್ಟರಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಒಟ್ಟಿಗೆ ಜಮಾ ಆಗಿಬಿಡುತ್ತೆ. ಅಂದರೆ ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ತಗೊಳ್ಳೋದಾದರೆ ಅದು ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರನೇ ಬರುವಂಥದ್ದು. ಇನ್ನು PM Kisan Yojana ಅದು ನೋಡೋದಾದರೆ ಇಡೀ ಆಲ್ ಓವರ್ ಇಂಡಿಯಾ ಪೂರ ಬರುತ್ತೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಎಷ್ಟು ಸ್ಪೀಡ್ ಇರ್ಬೋದು ಅಲ್ವಾ ಆ ಒಂದು ಪ್ರೋಸೆಸ್ಸು. ಸೊ ಅದೇ ರೀತಿಯಾಗಿ ಈ ಪ್ರೋಸೆಸ್ನ ಮಾಡಿದರೆ ಎಷ್ಟೋ ಜನ ಫಲಾನುಭವಿಗಳಿಗೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಲ್ಲರಿಗೂ ಕೂಡ ಒಂದೇ ಸಾರಿ ಬಂದರೆ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಕೆಲವೊಬ್ಬರಿಗೆ ಏನಾಗುತ್ತೆ, ಹಣ ಬಿಡುಗಡೆ ಆದ ತಕ್ಷಣ ಬಂದುಬಿಡುತ್ತೆ, ಕೆಲವರಿಗೆ ಹಣ ಬಿಡುಗಡೆ ಆಗಿ ಒಂದು 15-20 ದಿನ ಆದಮೇಲೆ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಅವರು ಬೇಗ ಬಂದಿರೋರು ಖರ್ಚು ಮಾಡ್ಕೊಂಬಿಡ್ತಾರೆ, ಅವರಿಗೆ ಲಾಸ್ಟಲ್ಲಿ ತುಂಬ ಲೇಟಾಗಿ ಬರುತ್ತೆ. ಸೊ ಆವಾಗ ಬೇಜಾರಾಗೋದು, ಇಬ್ರಿಗೂ ಬೇಜಾರಾಗುತ್ತೆ, ಅಯ್ಯೋ ನಮಗೆ ಬೇಗ ಬಂತು ನಮಗೆ ಖರ್ಚಾಗೋಯ್ತು ಅಂತ. ಇನ್ನು ಇವರಿಗೆ ಅಯ್ಯೋ ಅವ್ರಿಗೆ ಬೇಗ ಬಂತು ನಮ್ಗೆ ಇನ್ನೂ ಕೂಡ ಬರಲೇ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಇವ್ರಿಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ತುಂಬ ಬೇಗ ಎಲ್ಲರಿಗೂ ಕೂಡ ಬಂದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಪ್ರತಿ ಬಾರಿನೂ ಕೂಡ ಹೇಳ್ತಾರೆ, ಸೊ ಬೇಗ ಹಾಕ್ತೀವಿ, 3-4 ದಿನದಲ್ಲೇ ಎಲ್ಲರ ಖಾತೆಗಳಿಗೂ ಕೂಡ ಹಾಕ್ತೀವಿ, ಹಾಗೆ ಒಂದು ದಿನಾಂಕನ ಫಿಕ್ಸ್ ಮಾಡ್ತೀವಿ, ಆ ದಿನಾಂಕದಂದೇ ಎಲ್ಲರ ಖಾತೆಗೂ ನಾವು ಬಿಡುಗಡೆ ಮಾಡ್ತೀವಿ, ಆ ದಿನದಂದೇ ಗೃಹಲಕ್ಷ್ಮಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಹೇಳಿದರು. ಬಟ್ ಆ ಒಂದು ಡೇಟ್ ಆಗಲಿ ಆ ರೀತಿಯಾಗಲಿ ಹಾಕಲಿಲ್ಲ. ಇವಾಗ ಗೊತ್ತಿರ್ಬೋದು ತುಂಬ ಲೇಟಾಗಿ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಅದರಲ್ಲಿ ದಿನಾಂಕನ ಫಿಕ್ಸ್ ಮಾಡಿದ್ರು ಅವ್ರು ಹಾಕಲೇಬೇಕಾಗುತ್ತೆ ಆಮೇಲೆ. ಸೊ ಅದೆಲ್ಲ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಇವಾಗ 3 ತಿಂಗಳಿಗೊಂದ್ಸರಿ, 4 ತಿಂಗಳಿಗೊಂದ್ಸರಿ ಈ ರೀತಿ ಹಾಕೊಳ್ತಾ ಬರ್ತಾ ಇದ್ದಾರೆ. ಹೆಂಗೆ ಹಾಕೊಳ್ಳಿ, ಬಟ್ ಕರೆಕ್ಟಾಗಿ ಕೊಡ್ತಾ ಹೋದರೆ ಸಾಕು ಅಷ್ಟೇ ಅಲ್ವಾ. 4-5 ದಿನದಷ್ಟರಲ್ಲಿ ಬಿಡುಗಡೆ ಆಗ್ಬೋದು, ಎಲ್ಲರೂ ಕೂಡ ವೆಯ್ಟ್ ಮಾಡೋಣ 20ನೇ ಕಂತಿನ ಹಣಕ್ಕೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬಂದಿಲ್ವಲ್ಲ, ಯಾವಾಗ ಬರುತ್ತೆ, ಏನಾದರೂ ಬಿಡುಗಡೆ ಮಾಡ್ತಾರಾ, ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಆಹಾರ ಇಲಾಖೆಯಿಂದಾಗಲಿ ಸರ್ಕಾರದಿಂದಾಗಲಿ ಯಾವುದೇ ರೀತಿಯಾದಂಥ ಅಪ್ಡೇಟು ಬರ್ತಾ ಇಲ್ಲ. ಹಣನ ಬಿಡುಗಡೆ ಮಾಡ್ತೀವಿ, ಬಿಡುಗಡೆ ಆಗಿದೆ, ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ, ಯಾವಾಗ ಮಾಡ್ತಾರೆ, ಏನೂ ಕೂಡ ಅಪ್ಡೇಟನ್ನು ಕೊಡ್ತಾ ಇಲ್ಲ ಸರ್ಕಾರದಿಂದ. ಇವಾಗ ಏನು 10 kg ಅಕ್ಕಿ ಕೊಡ್ತಾ ಇದ್ದಾರಲ್ಲ ಅದನ್ನು ಸುಮ್ಮನೆ ತಗೊಳ್ಳಿ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದೆ ಅಷ್ಟೇ. ಬಹುಶಃ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಅನ್ನೋ ನೋಡಿದರೆ ಹಣ ಕೊಡಲ್ವೇನೋ ಬರಲ್ವೇನೋ ಅಂತ ಅನಿಸುತ್ತೆ. ನೋಡೋಣ, ಏನಾದರೂ ಅದ್ರ ಬಗ್ಗೆ ಬಿಡುಗಡೆ ಬಗ್ಗೆ ಆಹಾರ ಸಚಿವರಾದಂಥ KH Muniyappa sir ಅವ್ರು ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಕೊಟ್ಟರು ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಇಲ್ಲ, ಹಣ ಬಿಡುಗಡೆ ಬಗ್ಗೆ ಆಗಲಿ ಹಣ ಬರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಏನಾದರೂ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಯಿತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you for watching.